ಯವ್ವ, ಈ ಊರಿಗೆ ಬಸ್ ಅದು ಬರಂಗಿಲ್ಲ ಊರಾಗ ಒಳಗ?
ಬಸ್ಸನ ಇಲ್ಲ ಯಪ್ಪ. ಆಗ ನಾವ್ ಒಳ್ಳೆ ಸಣ್ಣಾಗಿರ್ತಾಗ ಗಂಟು ಕಟ್ ಕಟ್ಕೊಂಡು ಕರಾಸ್ಕೊಕಿದ್ದೀವ ಶಾಂತಿ ಮಾಡ್ಕೊಂಡ್ ಬರಾಕ.
ಸಾಕಾತ್ ಹೋಗುವ.
ತಮ್ಮ ನಿಂದ್ರು ನೋಡಪ್ಪ, ದೇವಸ್ಥಾನ ಯಾವ ದೇವಸ್ಥಾನ ಗುಡಿ ಆಗಿರ್ಬೇಕು ನೋಡುದ, ಗುಡಿ ಎಟ್ ಚಂದ ಕಟ್ಸ್ಯಾರು. ನಾವ್ ಸಣ್ಣಾಗಿರ್ತಾಗಪ್ಪ ಏನಿತ್ತಮ್ಮ ಇಲ್ಲಿ, ದನಗಳು ಮೇಯಿಸ್ತಿದ್ವಿ ಅಲ್ಲ. ಈಗದ ಊರ್ ಎಟ್ ಸುಧಾರಾಸೈತ್ ನೋಡು. ನಡಿಯಪ್ಪ, ನಮಸ್ಕಾರ ಮಾಡು.
ಊರ್ ಸುಧಾರಿಸುವತಕವ. ನಾವ್ ಎದಕ್ ಬಂದದ್? ದೇವಸ್ಥಾನ ನೋಡಾಕ್ ಬಂದದಿ. ನನಗೆ ಹೆಣ್ ನೋಡಾಕ್ ಬಂದಿದೀನಿ.
ಅಯ್ಯ, ಹಾದ್ಯಾಗ ದೇವಸ್ಥಾನ ಗುಡಿ ಅದು ಇದ್ರ ಕೈ ಮುಗಿದ್ಲಾ ತಮ್ಮ.
ಹೆಣ್ಣು ಸಿಗ್ತಾವ ಅಂದ್ರ ಕೈ ಮುಗಿತ್ ನೋವಣ.
ಹ, ಒಟ್ಟ ಮನಸ್ ಬಾಕಲಿಟ್ಟು ಬೇಡ್ಕೊ, ಹೋದದಕ್ ಸುದ್ದ ಆಗ್ಲಿ ತಂದ.
ಯವ್ವ, ನನಗೊಂದ್ ಏನ್ ಸಿಗಂಗ್ ಮಾಡಿವ, ಪುಣ್ಯ ಹತ್ತತ್ ನಿಂಗ.
ಏ ಹ್ಞೂ, ಕಂಗಟ್ ಬೇಡ್ಕೊ ಯಪ್ಪ. ನಡಿ ಹೋಗುನು.
ಬಾರವ್ವ, ಮುಂದ್ ಬಾಲ, ನೀ ಹಿಂದ್ ಯಾಕೆ ಉಳಿತಿದಿ?
ನಡಿಯಪ್ಪ ಹೋಗುನು.
ನೋಡ್, ಬರೇ ಹಿಂದ ಉಳಿತಿ ಬಾ. ಈ ಊರಿಗೇನ್ ಬಂದ ನೀನ್ ಯಾವಾಗನ?
ಯಾವಾಗ ಬಂದಿಲ್ಲ ನಡಿ, ಕರ್ಕೊಂಡ ಹೊಂಟಲ್ಲ ಮತ್ ಹೆಣ್ ನೋಡಾಕ ಈಗ.
ಏ, ಬರೀ ಹೆಣ್ ನೋಡ್ದ ಆಗೈತೆ ಅವ್ನು. ನನ್ ಜೋಡಿ ಇದ್ದವ್ರೆಲ್ಲ ಹರ್ದಾರೀಗ.
ಅಡಿವರ್ಯಾಕ ಹೇಂತಿ ಹೇಂತಿ ತಂದ್ ಎಲ್ಲಿ ಹುಚ್ಚಿಗಿಚ್ಚ ಹತ್ತೈತೆ ನೋಡ. ಹೋಗ್ಬೇಕ್, ನೋಡ್ಬೇಕ್, ಚಲೋ ಅನ್ ಮುಹೂರ್ತ ನೋಡು, ಉಡ್ಯಾಗ ಹಣ್ಣ್ ಹಾಕ್ಬೇಕ. ಹಂಗ ಬರ್ತಾಳ ನೀ ಹೇಂತಿ ಮನಿಗೆ.
ಸಾಕತ್ ಬಾ. ಅವ್ನು ಏನದ ಸಂಪ್ರದಾಯ ಮಾಡ್ತೀವಿ ಮಾಡ. ಮದ್ವಿ ಮಾಡಿಸ್ಲಿಕ್ಕಾರ ಆಯ್ತು ಬನ್ನಿ, ನಾ ಕುತ್ತಿಗೆ ಹೆಚ್ಚುತ್ತಾರ ಮತ್ತ ಕಾಲ್ ಬೀಳ್ತಾರ.
ಏ ಯಪ್ಪ ನಡಿಯೋ, ನಿನ್ನ ದಶಿ ನನಗ್ ಹಗಲಿ ರಾತ್ರಿ ನಿದ್ದೆ ಹತ್ವಾತು.
ಅರೆ ಬಡ ಬಡ ಬಾ, ಮತ್ ಹೊತ್ತಾತನಕ್ಕೆ ಕುಂಡಿರ್ತೀನಿ.
ಏ ಹುಡುಗ, ನೀ ಕೂತಾವ ನೀ ಮಾವ ಅಲ್ಲನ?
ಹಂಗ ನಾ ಏನ್ ನೋಡೇನೇನ? ನಾ ಸಣ್ಣಾಗಿರ್ತಾಗ ಬಂದ್ ನೋಡಿದ್ದ. ಈಗ ನಿಮ್ಮ ಅಣ್ಣ ಹೆಂಗದಾನ ಯಾರಿಗ್ ಗೊತ್ತೈತಿ?
ಯಪ್ಪ, ನಮ್ ತಮ್ಮನ ಯಾಂಬಲ್ ನಡಿ ಕೂತಾವ.
ನಿಮ್ ಊರನ್ನಾರ್ದಾರ ಇದ್ರ ಇರ್ತಾನ, ಇರ್ಲಿಕ್ಕರ ಇರ್ತಾನ. ಮಾತಾಡ್ಸ್ರ ಮಾತಾಡ್ಸ್ಲ.
ತಮ್ಮ.
ಅಕ್ಕ, ಈಗ ಬಂದ್ರವ?
ಹ್ಞೂ ತಮ್ಮ, ಈಗ ಬಂದಿವ್. ಆರಾಮದಾರಿ?
ಆರಾಮದೀವ. ಐತೇನ್ ಫೋನು ಹಚ್ಚಿಲ್ಲ, ಹಂಗ ಬಂದ್ರಲ್ಲ, ಯಾರಿವ?
ತಮ್ಮ, ನಿನ್ನ ಅಳಿಯ ಅಲ್ಲ ನೀವು ಸಿರ್ಸ ಇಲ್ಲ.
ಯಾವ ಸ್ವಾದ್ರ ಏನ ಕುಣ ಹಿಡಿವಲ್ಲಿನ ಹೆಣ್ಣು ಹೆಂಗ್ ಕೊಡ್ತಾನು? ಬಾ ಹೋಗುಣ. ನೋಡ್, ಹೇಳ್ದಾರ ಮತ್ ಕೇಳಂಗ್ಲಿಕ್ಕೆ ಹೆಣ್ಣು ಕೊಡ್ತಾ ಹೆಣ್ಣ.
ಯಪ್ಪ ಸುಮ್ ಕುಂಡ್ರು ಯಪ್ಪ, ಗಪ್ಪಿರಟ್.
ಯಾಕ ಏನೋ ಬೇರೆ ಮಾತಾಡಕ್ತನಲ್ಲ ಹೆಣ್ಣ ಅಂತೇಳಿ, ಏನ್ ವಿಷಯ?
ತಮ್ಮ, ನಿನ್ನ ಮನಿಗೆ ಹೆಣ್ಣು ಕೇಳಾಕ್ ಬಂದೇನಿ ನನ್ನ ಮಗನ ಕರ್ಕೊಂಡ.
ಏನ್ ಮಾತಾಡಕತ್ಯವ ನೀ? ನೀವು ಹೆಣ್ಣು ಕೇಳಕ್ ಬಂದದಿ? ನಮ್ಮ ಹುಡುಗಿನ ಕೊಟ್ಟನ್ ಬೇರೆ ಕಡೆ, ಮತ್ತೆ ನೀ ತಗೋತನತ್ ನನಗೇನು ಗೊತ್ತಾ? ಎಲ್ಲಾರೇ ಅಲ್ಲೇ ನಿನ್ ಕಳಬಳ ಆಗ್ತ ನೋಡಿರ್ಬೇಕತ್ ನಾ ಬೇರೆ ಕಡೆ ಹುಡುಗಿನ ಕೊಟ್ನಿ.
ಹೇಳಿನಿಲ್ಲ ನಿನಗ, ನಿಮ್ಮ ಅಣ್ಣ ನನಗೆ ಹೆಣ್ಣು ಕೊಡುದಿಲ್ಲ ಅಂತೇಳಿ. ಅಲ್ಲ, ಅಟ್ಟು ತಿಳಿದಿಲ್ಲ ನಿನ್ನ ಗಂಡ ಮನೆಗೆ ಹೆಣ್ಣು ಕೊಟ್ಟಾರ ಅಂದ್ ಒಂದ್ ದಿವ್ಸ ನಿಮ್ಮ ಅಣ್ಣ ಬಂದಾನ ತಂಗಿದ ಅಂತೇಳಿ. ಅವಾಗ ನನಗೆ ಹೆಣ್ಣು ಕೊಡ್ತಾನು ನೋಡಿ. ಈಗ ಬ್ಯಾರೆದಾವ್ ಪಾಠ ಕೂತಾಳ ಅಣ್ಣ ಅಣ್ಣ ತಿವ್ನವ್ನು ಕರ್ಕೊಂಡ್ ಬಂದಾಳ. ಅಲ್ಲಿ ಬೇರೆ ಕಡೆ ತೋರ್ಸ್ ತಂದಿದ್ದಾವ ಏಜೆಂಟ್. ಅಲ್ಲಿ ಹೋಗಿದ್ರು ಮದ್ವೆ ಆಕೆ ತಂದ. ಈಗ ನಿಂತು ಹೊಯ್ಕೋತ್ರ ಮತ್ತಿಲ್ಲ. ನನಗೆ ಹೆಣ್ಣು ಬೇಕಂದ್ರ ಬೇಕು. ಇವತ್ತು ಏನ್ ಮಾಡ್ತಿ ಮಾಡ ಕೇಳಿ ನಿಮ್ಮ ಅಣ್ಣನ.
ಯಪ್ಪ.
ಏನಗಪ್ಪ ಅಲ್ಲಿ ನನಗಿನ್ ತಡ್ಕೋದಿಲ್ಲ, ಬಿ ಪಿ ಹಚ್ಚ ಆಯ್ತು ಮತ್ತೆ.
ಸುಮ್ ಕುಂಡ್ರು ತಮ್ಮ, ತವ್ರ ಮನಿ ಆಸೆ ಐತಂತ ಬಾನಿಪ್ಪ, ಹೆಣ್ ಕೇಳ್ಬೇಕಂತ ನೀನ ತೆಗ್ದು ಹೋಗದ್ರ ಹೆಂಗಪ್ಪ? ನನ್ನ ಮಗ್ ಯಾರು ಹೆಣ್ ಕೊಡ್ಬೇಕು?
ಏನ್ ಮಾತಾಡಕತ್ತೀವ? ಇದೇನ್ ಕೀಡಿ ಸೆಟದಂಗ್ ಸೆಟಿತೈತ್ಲೆ ಕಿಲಿಬಿ. ಆ ಮದ್ವಿ ಆಗಿಲ್ಲ ಈ ನಮ್ಮನೆ ಹರಿಯಾಡ್ತಾನ. ಮದ್ವಿ ಆದ ಬಳಕ ಹೆಂಡತಿ ಜೋಡಿ ಏನ್ ಬಾಳೆ ಮಾಡ್ತೈತಿ ಇದು?
ತಮ್ಮ, ನೀನ ನನ್ನ ಕೈ ಬಿಟ್ರ ಹೆಂಗ? ಈ ಮಗನ ದಶಿಂದ ಹೆಣ್ ನೋಡ್ಬೇಕಂತ ನಾಡ ಎಲ್ಲ ಅಡ್ಡಾಡಿ ಬಾನಿ. ನಾ ಗಂಡ ಸತ್ ರಂಡಿ ಮುಂಡೆ, ನನ್ನ ಮಗನ ತಲಿ ಮೇಲೆ ಅಕ್ಕಿ ಕಾಳ ನಾ ಕಣ್ ತುಂಬಾ ನೋಡಿ ಸಾಯ್ತೀನಪ್ಪ. ಹೆಂಗಾರ ಮಾಡಿ ಅಕ್ಕಿ ಕಾಳು ಈ ಕೈ ಮುಗಿತೇನೆ ನೀನು.
ನೋಡುವ, ಹಿಂಗ್ ನೀ ಕೈ ಅದು ಮುಗ್ಯಾಕ್ ಹೋಗ್ಬೇಡ. ಅಲ್ಲಿ ಕರಿಯಪ್ಪಂದ ಮಗಳೈತಿ ಒಂದ, ಎಲ್ಲಾರ ಹೊರ ಇದ್ರ ನೋಡತ್ ಹೇಳಿದ. ಏಯ್ ಚಂದಂಗ್ ಬಾಳೆ ಮಾಡ್ಬೇಕ. ಏನ್ ಹೇಳ್ತ ನಿಮ್ಮ ಅವ್ವನ ಮೋತಿ ನೋಡಿ ನಿನಗ ಹೂ ಅನ್ನಕತ್ತೇನಿ.
ಮಾಡ್ತ ಮಾಮ.
ನಡ್ರಿ ಮನಿಗ್ ಹೋಗಿ ಚಾ ಕುಡ್ದ ಅವ್ರ ಮನಿಗ್ ಹೋಗುನುರಿ.
ಬಾಯ್.
ನಡಿಯವ ನಡಿ, ಮೊದಲ್ ನಡಿ.
ನೋಡ್ ತಿಪ್ಪಣ್ಣ, ನಾ ಎಲ್ಲ ಹೆಣ್ಣು ಕೊಡ್ತೇನ, ಇಲ್ಲ ಅನ್ನಂಗಿಲ್ಲ. ಆದ್ರ ಇವ್ರ ಆಸ್ತಿ ಏನೇನೈತಿ ಏನಿಲ್ಲ ಗೊತ್ತಾಗ್ಬೇಕಲ್ಲ ನಮಗೂ.
ಏ ಪೌನ್ಯ, ಆಸ್ತಿ ತಗೊಂಡ್ ಏನ್ ಸುಡಾವದಿ? ಇದ್ದವ್ರು ಕಳೀತಾರೋ ಇಲ್ದವ್ರು ತಗೋತಾರ. ಹುಡುಗ ಕಬ್ ಬಿಡಂಗದ ನೋಡಿಲಿ. ಬಂಗಾರದಾಗ ಕಸರ್ ಇರ್ಬೇಕಾರೆ ಹುಡುಗನೊಳಗ ಕಸರಿಲ್ಲ. ಒಂಟ್ ಹೋಗ್ತಾನ ಅಣತಂಬ್ರಿಲ್ಲೋ. ಇದು ಮುದಿಕ್ ಒಂದ ಅಪ್ಪಿಲ್ಲ, ಸತ್ ಹೋಗ್ಯಾನ. ಹಿಂದಿಲ್ ನಾಳೆ ಇದು ಸತ್ ಹೋಕೈತಿ. ಹುಡುಗಿ ಬಂಗಾರದಂಗ ಇರ್ತೈತಿ. ಗಂಡ ಹೆಂಡತಿ ಹೊಂದ್ಕೊಂಡ್ ಸಂಸಾರ ಮಾಡ್ತಾರ. ಸುಮ್ ಹೂ ಅನ್ನ.
ನೋಡಣ್ಣ, ಈ ಊರ ಹೆಣ್ ಮಗಳನ್ನ ನನಗೇನ ಹೊಲ ಇಲ್ಲ, ಇರಾಕ್ ಒಂದ್ ಮನಿ ಐತಿ. ಒಬ್ಬ ಮಗ ನನ್ ಹೊಟ್ಟಿಲೆ ಕೊಟ್ರ ಚಲೋ ಆಕೈತಿ ಮತ್ತ.
ಅಲ್ಲೋ ಹೊಲಾನು ಇಲ್ಲ ತನಾಕತ್ಯಾರ. ಆ ಹುಡುಗ ಸಾಲೇರಿ ಎಟ್ ಕಲ್ತಾನ?
ಹಿಂಗೆಲ್ಲ ಅನಿಬ್ಯಾಡ ಗಪ್ಪು. ಹೊಲ ಇಲ್ಲ ಯಾಕೆ ಚಿಂತೆ ಮಾಡ್ತಿ? ಆಕಿ ನಮ್ಮ ಅಕ್ಕ ಸಾಯುವಾಗ ನಮ್ಮ ಅಪ್ಪ ಹೇಳ್ಯಾನ, ಆಕಿಗೆ ಎರಡು ಎಕರೆ ಹೊಲ ಹಚ್ಚತ್ ಹೇಳ್ಯಾನ. ಹೊಲ ನಾ ಕೊಡ್ತನ, ಹೆಣ್ಣ ನೀ ಕೊಡ. ಸಾಲಿ ಹುಡುಗ ಕಂಡಾಪಟ್ಟಿ ಕಟ್ತಾ ಇರ್ಬೇಕ. ಒಂದ್ ಹತ್ತನೇಂತಿ ಕಲ್ತಿಲ್ವೋ?
ಯವ್ವ ಮಾಮ, ನೀ ಏನ್ ಹೇಳ್ಲ್ಯಾ ಅಟ್ ಸಾಲಿ ಕಲ್ತನ್ಯ ಫುಲ್.
ನಾ ಹೇಳಿಲ್ಲೋ ನೋಡ, ಇದ್ದರು ಹೆಣ್ಮಳ ನಮ್ಮ ಅಕ್ಕ, ಚಿಂತೆ ಮಾಡಕ್ ಹೋಗ್ಬೇಡ. ನಮ್ಮ ಮನಿ ಕೊಟ್ಟಂಗ ಹೆಣ್ಣ ಹೂ ಅನ್ನಿಗಿನಿ ಅವ್ರ ಮುಂದ.
ಹ್ಞೂ ಅನ್ನೋದಲ್ಲೋ, ಹುಡುಗಿನ ಒಂದ್ ಮಾತು ಕೇಳೋನಲ್ಲ, ಕೇಳಿ ಆಮೇಲೆ ಹ್ಞೂ ಅಂದ್ರ ಆತ.
ಏ ನಿನ್ನ ಮೀರಿದಾಳನ್ ಹುಡುಗಿ, ನಾನು ಹೇಳ್ತೇನಲ್ಲ.
ಈಗೆಲ್ಲ ಕಾಲ್ಮನ ಬಾಳ ಸೂಕ್ಷ್ಮ ಅದಾವು, ಇರ್ಲಿ ಬರ್ಲಿ ಒಂದ್ ಮಾತು ಕೇಳುನು, ಕೇಳಿ ಮಾತಾಡ್ನು.
ಹಿಂಗ ಅನ್ಕೋತ್ ಕೂತ ನಾವ ಕಾಲ್ ಕೆಡಿಸೋದಿ ಕರ್ತೆ. ಆದ್ ಕೆಟ್ಟಿಲ್ಲೇ ಕಿಸ್ಬಾಯಿ. ಇಂತ ಒಕ್ತಾನ್ ಸಿಗ್ತೈತೇನ? ಆ ಇಂತ ಮನಿ ಸಿಗ್ತಾವನ? ತಂಗಿ, ಹುಡುಗಿನ ಗಿಣಿ ಹಂಗ ಜೋಪಾನ ಮಾಡ್ಬೇಕ ನೀ. ಏನ್ ಹೇಳ್ತ? ಅಟ್ಟ ಭರವಸೆ ಐತಿಲ್ಲೋ ನಿಂದ?
ಯಪ್ಪ, ಆಕಿ ಸೊಸಿ ಅಲ್ಲ, ಮಗಳ ಅಂತ ಜೋಪಾನ ಮಾಡ್ತಾನ, ಕೊಡ್ಸುದ್ ಒಂದ ಮಾಡ.
ಹುಡುಗಿ ಎಲ್ಲೈತೀಗ?
ಹುಡುಗಿ ದಗದಕ್ ಹೋಗ್ಯಾಳ.
ನಿಂದು ಕೊಡು ಮರ್ಜಿ ಐತಿಲ್ಲೋ?
ಆಯ್ತಲ್ಲ, ನೀ ಅದಿ ಅಂದ್ರ ಮತ್ತೇನ್ ಆಯ್ತು ಕೊಡುನು, ಅದಕ್ಕೇನೈತಿ.
ಯಾಕ ಇವತ್ತಿಲ್ಲೇ ವಸ್ತೀರ್ರಿ. ರಾತ್ರಿ ಯಾದಿ ಮ್ಯಾಲ ಶಾದಿ ಮಾಡಿ ನಾಳೆ ಗಾದಿ ಹೇರ್ಕೊಂಡ್ ಸಸಿನ ಮಗನ ಕರ್ಕೊಂಡು.
ಹ್ಞೂ ಅಟ್ ಮಾಡಿಬಿಡು ಅಪ್ಪ, ಪುಣ್ಯ ಹತ್ತತ್
ಆತಪ್ಪ ತಮ್ಮ, ಅಟ್ ಮಾಡಿದಾರ ಬಾಳೆನ ನಮ್ದು ಬಂಗಾರ ಆತ್ ನೋಡಪ್ಪ.
ಈಗ ಹೆಂಗ ಮಾತಾಡಿದ್ರೆ ಹಂಗ ನಡಕ್ ತೋರ್ಸ್ಬೇಕಾಕೈತಿ.
ಏ ಒಳೆ ಮಾವ, ಒಟ್ಟ ನೀ ಹಾಕಿದ ಗೇರಿ ಒಂದು ದಾಟಂಗಿಲ್ಲ.
ಅದ್ರ ಕಾಳಜಿ ಬಿಡ್
ಆಯ್ತಿಲ್ಲ, ನಡ್ರಿ ಮನಿಗೆ ಹೋಗಿ ಊಟ ಮಾಡಿ ಬರೋಣರಿ ಬಾ ಆ ಕಡೆ.
ಬರ್ರಿ ಮಾವ.
ತಮ್ಮ.
ಇಲ್ಲ ಮನ್ಯಾಗ ಚಾರೆ ಮಾಡ್ತಿದ್ವಿ, ಹುಡುಗಿಲ್ಲ ಏನಿಲ್ಲ, ಏನ್ ಮಾಡುದು?
ಅದಕ್ಕೆ ನಮ್
ಮಾವ ಚಂಜಿ ಚಂಜಿಕ್ ಬರತ್ತೀವ, ಮದಿಗ್ ಬರತ್ತಿಲ್ಲ ಚಂಜಿಕ.
ಹಾ ಹಾ ಆಯ್ತು
ನಡ್ರಿ ಈಗ ನಮ್ ಮನಿಗೆ ಹೋಗ್ ನಡ್ರಿ ಆ ಕಡೆ.
ಹಾ ಕಡೆ ಹೋಗುಣತೆ ನಡಿ ಹಂಗಾದ್ರ.
ಹ್ಮ್.
ಕೆಲವು ದಿನದ ನಂತರ.
ನೋಡ್ದ ಇನ್ನ ಬಾಗ್ಲಾನ ತೆಗ್ದಿಲ್ಲ, ಹೊತ್ತ ಇಲ್ಲಿ ಬಂದಾತೆ. ಆ ಮದ್ವಿ ಮಾಡ್ ಮಾಡತ್ ಬಡ್ಕೊಂಡ ಮದ್ವಿ ಮಾಡಿ ಆರ್ ತಾಸ ಆತ, ಇನ್ನ ಒಳಗ ಅದಾರ ಮಂದಿ ಸಸ್ತಾರು ಅಡಿಗೆ ಮಾಡ್ಕೊಂಡ ದಗಲ್ಕ್ ಹೋದ್ರ ಇವ್ತ್ರದ್ ಏನೈತಿ ಅವ್ವ? ಹೊಕ್ಕನ್ ಗಪ್ಪ ಒಂದ್ ಕೈ ನೋಡ್ತೀನಿ ಇವ್ರನ್ನ. ಶಿರ್ಷ್ಯಾ ಶಿರ್ಷ್ಯಾ ಅವ್ವ, ಹಿಂದಿನ ಜನ್ಮ ಹೇತಿನಾರ ಕಂಡತಿಲ್ಲ ಯಾಂಬಾಲ್ ಒಟ್ಟ ಮದಿ ಮದಿ ಅಂತಂದ ಅದಕ್ಕ ಬಡ್ಕೊಂಡ್ ಯಾಂಬಾಲ್. ಗೌರಿ, ಯಾ ಗೌರಿ ಹೇಳ, ಬಾಗಿಲಿಗೆ ನೀರಿಲ್ಲ, ಅಂಗಳ ಕಸ ಹುಡುಗಿ ಇಲ್ಲ, ರಂಗೋಲಿ ಹಾಕಿಲ್ಲ, ಹೇಳ. ಅವ್ವ ಇವ್ ಏನು ಮೂರು ಬಿಟ್ಟ ನಿಂತು ಇವ್ ಅಡ್ಡು ನಾ ಸುಮ್ ಮದ್ವಿನ ಮಾಡದ್ ಬಿಡ್ಡಿಲ್ಲ. ಶಿರ್ಷ್ಯಾ
ಏ ನಿನ್ನ ಅವನಿಗೆ ಎದಕ್ ದನ ಒದ್ದಿರ್ತಾವ ಒದರತ್ತಿದ್ದೆ, ಒಂದಿಟ್ಟು ಮಡಗಾಕ್ ಬಿಡುವಲ್ಲಿ ಏನಾಗೈತಿ ನಿನಗ?
ದನಗಳ ಮುಂದ ಉಪ್ಪು ಹಚ್ಕೊಂಡ್ ಅಡ್ಡಾರ ಬೀಳೋಗ ಅವ್ರ ಕಾಲಾಗ ನೋಡಿ ಸಗಣಿ ಒಂದಿಟ್ಟ
ಹೋಗ್ಲಾ ಬೀಳೋಗ, ನನಗೆ ಹೇಳ್ತದಿ
ಹದ ಆತು ಗರ್ಜ ಆತ್ಲ. ಇನ್ಯಾಕ ಹೆಂಡ್ ಕಾಸಾಕ್ ಮಾಡ್ತಿ, ಮೇವ್ ಯಾಕೆ ತರ್ತಿ,
ನೋಡಿಲ್ಲಿ. ನೀ ಏನ್ ಮಾಡ್ತಿ?
ಏನ್ ನೀ ಏನ್ ಮಾಡ್ತಿ?
ಮೂರ್ ಕೂತ್ ದಿವ್ಸ ನೀ ಬಿಡ್ಕೈಕೆ. ಈಗ ಹೊಸದಾಗಿ ಮದ್ವೆ ಆಗ್ಯಾನೆ, ಒಂದಿಟ್ಟು ಹೆಚ್ಚಾತಿ ಮಾಡ್ಕೊಡುವ ಹೊಡಿಯೋದ ಕಪಾಯಿಗೆ.
ಅವ್ವ ಏ ಜೋಕ್ಮಾರ, ಮಗ್ಗಲ್ದಾನ್ ಹೇತಿ ಓಡಿ ಹೋಗಂಗಿಲ್ಲ. ಆ ದನಗಳ ಉಸಾಬರಿ ಮಾಡ್ಕೊಂಡ್ರ ಬ್ಯಾತಾನಕ ಚಂಚನ್ಕ ಆಕಿ ಮುಂದ್ ಊದ್ ಹಾಕೊಂಡ್.
ಏ ನೀನ್ ಅವನು ಹೊಡಿ ಅಂದೇನ ಒಂದ ಹಿಂಗ ತುಳಿದೆಲ್ಲ ನನ್ ಹೆಂಡ್ತಿ ನೋಡಿ ಅಂದ್ರ ನಾ ಒಬ್ರು ಏನಾಕೈತ? ಆ ನನ್ ಹೆಂಡತಿ ಮುಂದ ಹಿಂಗ್ ಮಾಡಿದ ಕುತ್ಕೊಂಡು ಹೆಚ್ಚು ಕುಗ್ದು ಬಿಡ್ತೀನಿ ನಾವು ನೀನು.
ಅವ್ವಾ
ಇಟ್ಟ ಇನ್ನು ಮೊದಲು ಮಾಡಿದಂಗೆ ನಾನು ಮ್ಯಾಲ ದಬಾಳಿಕೆ ಮಾಡಂಗಿಲ್ಲ. ಸುಮ್ಮ ನಾಯಿಗತೆ ಇರುದಿಲ್ಲ.
ಅವ್ವ
ನಾನು ಸಣ್ಣವ್ರು ಮಾಡಿದೆ, ನನ್ ಹೆಂಡತಿ ಬಂದವ.
ಜಗದಾಗ ನೀನ ಆಗ್ಯಾದಿ ಹೇಳ್ತೀನ, ಅತ್ಯಾರ ಆಗಿಲ್ಲ ನೋಡ. ನಿನ್ ಹೊರಗ್ಯಾರೆಲ್ಲ ಬುತ್ತಿ ಕಟ್ಕೊಂಡ್ ಅಗದಕ್ ಹೋಗ್ಯಾರ. ಕುತ್ತ ನೀನ ಇಲ್ಲೇ ಒಳಗ ಮನ್ಯಾಗ ಸೋಜ ನಾಡ್ಕೋತ
ಹಾ ಜಗದ ಹೊರ್ತ್ ನಾ ಒಬ್ಬ ಮದ್ವೆ ನೋಡ. ಈಗ ಏನಾಗುದ್ರಿಂದ ನಾ ಏನ್ ತೆಗೆದ್ ಹೋಗಂಗಿಲ್ಲ. ನನಗ ಒಂದ್ ಹಡಿ ಮಠ ತೆಗೆದ್ ಹೋಗಂಗಿಲ್ಲ, ಬಗಿಸನಂಗಿಲ್ಲ, ತಿನ್ನುದು ಮಣಗುದು ಅಟ್ಟ ತೆಗದ್ ನಂದ.
ಅಟ್ಟ ಮಾಡು ಸೂರ, ನಿನ್ ಹೇತಿ ಎಲ್ಲಿ ಹೋಗ್ಯಾಳ ಇನ್ನ ಎದ್ದಿಲ್ಲನ, ಎಬಸ್ ಹೋಗಿ.
ಬಾಯಿ ಮುಚ್ಕೊಂಡ್ ಸುಮ್ಮಿರ್ರಿ ಅಂತ ಹೇಳಾಕ್ತೇನಿ.
ಎದಕ್ ಬಾಯ್ ಮಾಡತ್ತೇರಿ? ಆ ಚಾಲು ಆತನಲ್ಲ ಇನ್ನ ಹೊತ್ತು ಹೊಂಡ್ರಂಗಲ್ಲಿನ ಅವ್ವ ಮಗ ಗಲ್ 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 ನಿಂತ ಬಿಡ್ತೀರಿ. ನಾಯಿ ಹಂದಿ ಕಡ್ದಾಡ್ದಾರ್ಗತೆ ನಿಮ್ ಬಾಯಿಗೆ ಹೇಳ್ತೈತ್ರಿ ಅತ್ತಿರಿ. ಓಣ್ಯಾನ ಅರ್ಧ ಮಂದೆಲ್ಲ ನಿಮ್ ಬಾಯಿ ಕೇಳಿ ಹೇಳ್ತೈತಿ. ಆ
ಕೇಳ್ದೆ ಕೇಳ್ದಿ ನನ್ ಹೆಂಡತಿ ಕಡೆ ನನ್ನ ಹಂದಿ ನಾಯಿ ಕತ್ತಿ ಅನಿಸಿದೆ. ಇದು ನೀ ಸುಮ್ಮಿದ್ದೆ ಇದೆಲ್ಲ ಕಕ್ಕತ ಸುಮ್ಮ ನಾಯಿಗತ್ಲೆ ಬಿಳಾಕ ಹೇಳಕತ್ತಿ ನನಗ. ಆ ಹೋಗ ಹಣಕಾಸರ ಮಾಡಾಗು ಏನಾರ ಮಾಡೋ ಹೋಗ, ನಾವ್ ಹೇಳಂಗಿಲ್ಲ ನೀನ.
ಏ ಬಾಡ್ಯ, ಈ ಬಾಳೆ ಎಲ್ಲ ನನಗ ಬೇಕಾಗೈತೇನ? ಬೇಕಾದ್ರ ಮಾಡ್ಕೊಂತೇನ, ನಾ ಇನ್ ಮಾಡಂಗಿಲ್ಲ ನೋಡ. ಹಾ ಮಾಡ್ಕೋ ಸಕ್ಕರ ಬಿಡ.
ಮುದೋಡಿ, ನಿನಗ ದಗದ ಮಾಡತ್ ಹೇಳಾಕ್ತಿಲ್ಲ. ಹೊರಗಿನ ಹೋಗಿ ಜಾಕ ಮಾರ್ ತಯಾರಾಗ ಬ್ಯಾಂಕ್ ಹೋಗುನು.
ಎದಕ್ಕ?
ನಿನ್ನ ಗಾಂಡ ಸತ್ತು ರಾಕ್ ಜಮಾಗ ತಕ್ಕೊಂಡ್ ಬರ್ನು.
ನಾನು ಗಂಡನ ಹೇಳ ತಿನ್ಬೇಕತ್ಯಾನ?
ನೋಡಿಲಿ, ನೀನು ದುಡಿಯಂಗಿಲ್ಲ, ನಾನು ದುಡಿಯಂಗಿಲ್ಲ, ಏನ್ ಇಬ್ರು ಕೂಡ ಹೇಳ್ ತಿಳ್ದಕ್ಕತಿ.
ನಾ ರೊಕ್ಕ ತೆಗೆದು ಕೊಡಂಗಿಲ್ಲ ಪೆನ್ಷನ್. ಹೋಗ ನೀನ್ ಹೊರ್ಗೆ ಅವ್ರ ಊರ ಅಂಗಡಿ ದುಡ್ತಿರ್ತಾರ ನೋಡ, ಅವ್ರ ಕೂಡ ಹೋಗಿ ನೀನು ಬುತ್ತಿ ಕಟ್ಕೊಂಡ ಮಜಾ ಜನ ಅವ್ನ ಹೇಲ್ ತಿನ್ಬೇಕತ್ಯ ರೊಕ್ಕ.
ಅಲ್ರಿ, ಅವ್ರ ಮುಂದ್ ಕಿಸ್ಗಾಲಕ್ಕ ಕೂತ್ ಬಿಟ್ಟಾರ ಅಲ್ಲಿ ಸಂಗಡ್ಯಾರ ಒದ್ರತಾರ, ರೊಕ್ಕ ತುಂಬದೈತಿ.
ನೋಡಲಿ ಮುದುಕಿ, ಏನ್ ಹೇಳ್ತೇನೆ ನಿನಗ? ಮಂದಿ ಬಂದ್ ಅಬ್ರು ಕೈತಾರ ಹೇಳತೇನೆ, ಬರಗ್ನ ತಯಾರ ರೊಕ್ಕ ತಕೊಂಡ್ ಬರ್ನು.
ನಾ ತೆಗೆದು ಕೊಡಂಗಿಲ್ಲ, ನನ್ನ ಕೆನಕಿ ಏನ ಹೋಗ್ರಿ ಇಬ್ರು ಗಂಡ ಅಂತೀವ.
ನೀ ಏನ್ ತೆಗ್ದ್ಕೊಡ ಏನ್ ತೆಗ್ದ್ಕೊಡ ಅಟ್ಟ ಬಾಯಿ ಮತ್ತೆ ಹೇಳತ್ತೇನೆ.
ಆ
ಮತ್ತ ಕುತ್ತಿಗೆ ಹೆಚ್ಚಿಕ್ಕ ಕೊಂದ ಮುಗಿದ್ ಬಿಡ್ತಾನೆ. ಸಂಘ ಮುಣ್ಗಂಟ ಅಕ್ಕ ಹೆಂಗ ನಿನ್ನ ಹೆಸರ್ಲೇದಾವ
ಎಲ್ಲ ನಾ ತೆಗೆದು ಕೊಡಂಗಿಲ್ಲ, ಹೋಗ್ರಿ ಇಬ್ರು ಗಂಡ ಅಂತಿ.
ಉರ್ಲ ಹಾಕ್ತಾನೆ ಎತ್ತಿ ಹೇಳತ್ತೇನೆ.
ಬುತ್ತಿ ಕಟ್ಕೊಂಡ್ ದುಡುಕ್ತೀನಿ ಏ ಜೋಕ್ಮಾರ.
ನಿನ್ಗೆ ರೊಕ್ಕ ಹೆಚ್ಚು ಜಮಾ ಹೆಚ್ಚು ಇನ್ನ ನಾಲ್ಕು ಒಪ್ಪತ್ ಬದುಕ್ತಿ ಕಾಮ್ಗ ಇದ್ದೆ ಅಂದ್ರ.
ಯಾರ ನಾ ನನ್ ಗಂಡನ್ ಪೆನ್ಷನ್ ಬರ್ತದ ತಕೊಂತಿತ್ತು, ನನ್ ಹೊಟ್ಟಿಗೆ ಹಾಕ್ಬ್ಯಾಡ ನೀ ಹೋಗ್.
ಏನ ಅವ್ ಹುಟ್ಟಿಲ್ಲ, ನಾ ಯಾರು ಹುಟ್ಟೇನೆ?
ನೀ ಯಾವ ಹುಟ್ಟದೇನ ನನಗ್ ಗೊತ್ತಿಲ್ಲ.
ಹಾ, ಯಾವ ಹುಟ್ಟೇನ ಯಾವ ಹುಟ್ಟೇನೆ ನಿನಗ್ ಗೊತ್ತಿಲ್ಲ?
ಹಾ ಗೊತ್ತಿಲ್ಲ ನನಗ.
ಆ ತೋರ್ಸ್ಕೊಡ್ಬಾನ ಯಾವ ಹುಟ್ಟೇನಿ ನಮ್ಮ ಅಪ್ಪ ಯಾರ?
ಎಲ್ಲ
ನಿನ್ನ ಗಂಡನ ಅಪ್ಪ ಅಂದ ಅಲ್ಲ ಅಂದ್ ಬಳಕ ನೀನೇ ಹೇಳ್ತಿದ್ದಿ. ಯಾವ ಹುಟ್ಟೇನ ಹೇಳ, ಅವಂಗ ಹೋಗಿ ಅಪ್ಪ ಆತನ.
ಅಲ್ಲಿ ರೋಡ್ ಮೇಲೆ ಯಾವ ಹಾಲು ಹೋಗ್ತಾನ ನೋಡ, ಅವನ ನಿಮ್ಮ ಅಪ್ಪ ಅಂತ ತಿಳ್ಕೊ. ಹಾ
ಏ ನವ್ನು ಎಟ್ಟು ಮೂರು ಬಿಟ್ಟು ಮುದಡಿ ನವ್ನು ಮರ್ಯಾದಿಲ್ಲ ಇಲ್ಲ ನಿನಗ ಒಂದ್ ಲೀಟರ್ ಅಬ್ರು ಬೇಕಲ್ಲ.
ಮತ್ತ ದುಡ್ಡು ತಿನ್ನಾಕು ಇದ್ ಸಾಕಾಗೈತೆ ಅವ್ವ, ಇದ್ರ ದಶಿಂದ ದುಡ್ಡು ತಿನ್ನೋ ಬಾವ
ಆ?
ಕೊಡ್ಲಿ ಬರ್ತಾರ ಒಳಗಿಂದ.
ನೀನು ನೀನು ನಿನ್ನ ಬಾರು ಕೊಡ್ಲಿ ತಗೊಂಡ್ ಬರ್ತಾನ ದರ ಜೈಲ್ ಹೋಗಕ್ಕೆ ಬಾ.
ಹಾ ಕೊಡ್ಲಿ ಅಲ್ಲ ಸರಿ ಹಾಕಿ ಅವನ ಅವನ ಮಗಗ ಉಪಕಾರ ಮಾಡ್ಲಿಕ್ಕೆ ಐಕಿಂತ ಇದ್ಯಾವ ನಾಯಿ
ನೀವಾರ ಗಪ್ರಿಲೆ, ಗಪ್ರಿ, ಗಪ್ ಬೇಡ,
ನೀ ಯಾವ ಮಗನ ನನಗ?
ನೀ ಯಾದ್ರ ತಾಯಿ ನನಗ
ಆ ಪೆನ್ಷನ್ ಬಂದ ತಿನ್ನ, ಪೆನ್ಷನ್ ದುಡ್ಡು ತಿನ್ನ, ದುಡ್ಡು ತಿನ್ನು ಜೋಗ.
ಎಲ್ಲ ಅಪ್ಪ ಮಕ್ಕಳಿಗೆ ಮಾಡಿರ್ತಾಳ. ನಾವು ನೀ ಇಟ್ಕೊಂತಿತ್ತ ಏನ? ಆ
ಏ ಏ ಬಾವ ಸುಧಾಮ ದುಡ್ಡು ತಿನ್ನು, ಇನ್ನ ಕಡದ್ರ ಊರೆಲ್ಲ ಉಣ್ತೈತೆ.
ಗಪ್ರಿ,
ಹೆಂಗಸ ಪೆನ್ಷನ್ ನಾನು ಹೊಟ್ಟೆ ತುಂಬ್ಕೊಳವನಿ.
ನಿನ್ನ ನಿನ್ನ ಕರ್ದ್ರ ನಿನ್ನ ಕರ್ದ್ರ ಊರಲ್ಲಿ ಮುಂದಿನ ಊರ್ ತಿರ್ತೈತಿ ಅಂತ ಕಟ್ಟಂಗದೀನಿ.
ಆ ಅವ್ವ ನಿಂದೆ ನಾ ತಿಂದಿರೋ ನನ್ ಗಂಡನ್ ಪೆನ್ಷನ್ ಬರ್ತೈತಿ, ನಾ ಹೊಟ್ಟೆ ತಿತ್ತಾನೆ.
ನೀವಾರ ಗಪ್ರಿಲೆ. ನೋಡಿಲೆ
ಆಟ ನಿನ್ನ ಗಂಡಂದ ನೀ ತಿನ್ನಾಕಿದ್ರ ನನ್ನ ಹಡಿಬೇಕಾಗಿತ್ತ?
ಹಾ
ಆ ನಿನಗ ಹಡಿ ಹತ್ತಿರ ಮನಿಗೆ ಬಂದ್ರೆ ಕುತ್ತಿಗೆ ಮ್ಯಾಗ ಹೊಡಿ ಅನ್ನೋ ಒಂದು
ಹೇಳ್ತ ಬರ ಎಷ್ಟು ಜಿಗ್ರ ಆಗ್ಯದು ನಿನ್ನ ಬಾಯನ ಹಾಕು.
ನೀನ್ ನಾವು ನನ್ನ ಹೆಂಡತಿ ಮುಂದೆ ಬಡಿಬೇಡ ಬಡಿಬೇಡ.
ಸಾತ್ರ ಸಾತ್ರ ಸಾತ್ರ
ನನ್ನ ಹೆಂಡತಿ ನನ್ನ ಹೆಂಡತಿ ಮುಂದೆ ಕೈ ಮಾಡಿ.
ಬಾ, ಏನ್ ಮಾಡ್ಬೇಕೈತಿ, ಏನ್ ಮಾಡ್ಬೇಕು
ಗಪ್ರಿ,
ಹಾ
ಬಾ, ಏನ್
ನೀವಾರ ಗಪ್ರಿ,
ಹೆಂಗ್ ಹರಿಯಾಡ್ತಾಳ ಆಕೆ?
ಏನ್ ಮಾಡ್ಬೇಕೈತಿ?
ಹೆಂಗ್ ಹರಿಯಾಡ್ ನೀನು
ಗಪ್ ಗಪ್.
ಸರಿ ಇವನ ಕಬ್ರಿ ಯವ್ವ ಸರಿ ಯವ್ವ
ಹೆಂಗ್ ಹರಿಯಾಡ್ ನನ್ನ ಮೇಲೆ ಹರಿಯಾಡ್ತಿ, ನನ್ನ ಮೇಲೆ ಹರಿಯಾಡ್ತಿ. ನಿಂಗ್ ಹರಿಯಾಡವ್ರು ಬಾಳ ಮಂದಿ ನೋಡಿ.
ನನ್ನೇನ್ ನೋಡ್ತೀವ? ಹೋಗಿ ದಗದ ಕೊಯ್ಕ್ಯಾನ ಹೋಗಿ ಕೂಳ್ ಕಟ್ಕೊಂಡ್.
ನಡು ಅಂಗಳದಾಗ ನಿಂತ ಅಬ್ರು ಕಳಿಬೇಡ ಅಂದ. ಹೊಸ್ದಾಗಿ ಹೆಂಡತಿ ಬಂದಾಳ ನೋಡಿ, ಏನ್ ಜಗಳ ಆಡ್ತಾರ ಮಂದಿ ಮೂರು ಅಬ್ರು ಕಳಿಬೇಡ. ಸುಮ್ಮ ಸರಳ ಅರ್ಬಿ ಹಾಕೊಂಡ್ ಬರಕ್ ಹೋಗ.
ನೀ ನಾನು ಏನ್ ಮಾಡ್ತಿ ಮಾಡ್ನಿ, ನಾನ್ ನಿನ್ ಪೆನ್ಷನ್ ತೆಗೆದು ಕೊಡಂಗಿಲ್ಲ, ಏನು ಮಾಡಂಗಿಲ್ಲ ಮನ್ಯಾಗ ತೆಗ್ದ. ಹಾ
ನೋಡಿ ಇಲ್ಲಿ
ಹಿಂಗ ಜಗಾಡ್ಕೋತ ಕೂತ್ರಿ ಅಂದ್ರ ಸರ್ ಮನಿಗೆ ಬರ್ತಾನ ಶುಕ್ರಾರ ಸಂಗಿನ ಸರ್.
ಹಾ ಯವ್ವ ಕೈ ಮಾಡಿ ಮಾಡಿ ಹೇಳ್ದಾಗ ಗೊತ್ತೈತೆ, ಸಂಜೆ ಬರ್ತಾನ ಸಂಗಿನ ಆತು ಹೋಗಿ ಇಬ್ರು ಗಂಡ ಐತಿ
ಹಾ
ನೀನ್ ಆಕಿ ಹಾಕಿ ತೆಗ್ದಾಳ ರೊಕ್ಕ ಹಾಕಿ ತೆಗ್ದಾಳು.
ದುಡ್ತೀನಿ ಸಂಜೆ ಹೋಗ್ರಿ. ಹಾ ನೀ ತೆಗ್ದಿಲ್ಲ ತೆಗ್ದಿಲ್ಲ ರಗಡ್ ನಾನ್ ತಲೆ ಮೇಲೆ ಹೆಡಿಗ್ ದೇನೆ ಮಾಡಿಟ್ಟ ನೀನು ಹೆಣ ಎತ್ತಲಿ ಮದ್ವೆ ಮಾಡಿ.
ನನ್ ನನ್ ನಾ ಯಾಕೆ ತೆಗಿಲಿ? ಆ ನೋಡಿಲಿ, ನೀ ಏನ ನನಗ್ ಹೆಂಡತಿ ಬೇಕಂತ ಮಾಡಿಲ್ಲ, ಮಾಡದಾಗ ಮದ್ವಿ ಮಾಡಿದೇನ? ನಿನಗ ಕೈಲ ರೊಟ್ಟಿ ಮಾಡ್ಕೊಂಡ್ ತಿನ್ನೋದ್ ನೀಗಿಲ್ಲ, ಅದಕ್ ಸಸಿ ಬೇಕಾಗಿ ಮಾಡಿದಿ. ಇದೇ ನನ್ ಸಲುವಾಗಿ ದೇನೆ ಮಾಡಿದಲ್ಲ, ನೀ ಬಿಸಿ ರೊಟ್ಟಿ ತಿನ್ನೋದ್ ಕೈ ಮಾಡಿದಿ. ನನ್ನ ಮೇಲೆ ಹೇಳ್ದ ಕುತ್ತಿಗೆ
ನೋಡಿಲಿ ಗಪ್ರಿಲಿ, ಅತ್ತೆ ಅತ್ತಿರಿ, ನೀವ್ ರೊಕ್ಕ ತಗಸ್ಕೊಡ್ತೀರ ಇಲ್ಲ ಅಟ್ ಹೇಳ್ರಿ.
ಸುಧಾಮ, ನನಗೇನ್ ಆಗುದಿಲ್ಲ ತೆಗಿಸಿಕೊಡುದು.
ಆಗುದಿಲ್ಲ ಅಂದ್ರೆ ಕುತ್ತಿಗೆ ಹೆಚ್ಚಕ್ತಾನು. ಆಗುದಿಲ್ಲ ಅಂದ್ರೆ ಹಾ
ಯಾಕೈತು ಸುಧಾಮ, ಇದಕ್ಕ ಹೇಳ್ತಿಲ್ದ ಹಂಗ ತಿರುಗಿಸ್ಲಿಲ್ಲ ನೋಡ್, ಹೊಕ್ಕಿ ಅಲ್ಲೇ ತಿನ್ನತ್ತ ಗಟ್ಟರ್ದಾಗ ಬಿದ್ದು ಸೆಟ್ಟದ. ಇದನ್ನ ಏನು ಮೂಲ ಮಾಡ್ಕೊನೆ.
ನಿನ್ನ ಅವನು ಗದ್ಗಡೆ ಎತ್ತ ಯಾಕತ್ತೆ ಕುತ್ತಿಗೆ ಮೇಲೆ ಕಾಲ್ ಇಡ್ತಾನ ಮತ್ತೆ ಹೇಳಾಕ್ತೇನೆ.
ಈಕಿ ಏನ್ ಮಾಡವದಿ ಹೇಳ, ಅದನ್ನಾರ ಹೇಳ.
ಏನ್ ನಾವು ನಿನ್ನೇನು ಕೊಲ್ಲೋದು ಬಾಳ ಆತಲ್ಲ, ಸುಮ್ಮ ಅಪ್ಪ ಸತ್ತು ರಾಕ್ ಬರ್ತಾ ಅಂತ ಹೇಳಿ ಬಿಡಾಯ್ತೇನೆ ನೀನ.
ಹಾ
ಇಲ್ಲಾಕರ ಅವ್ರ ರಾಕ್ ಬರ್ತಿಲ್ಲ, ಇನ್ಕ ಮಣ್ಣು ಕೊಟ್ಟು ಹೊಯ್ಕೊಂಡ್ ಬಿಡ್ತೀನಿ.
ಚಲೋ ಹೊಯ್ಕೋತಿ. ನನ್ನ ನನ್ನಂತ ತಾಯಿ ಇಲ್ಲ ಕುಂಡ್ರೋ ಯಾ ಮುಳುಗಾರ.
ನೋಡ್ರಿ
ನೀ ಅಂದ್ರ ತಾಯ ಮಕ್ಕಳಿಗೆ ಹಾಕಲಿ ಕರೆ.
ಹಾ ತೆಗಿಸ್ಕೊಟ್ರ ಲಾಭ ಕೊಟ್ರ ತಾಯಿ ನಾವ ಕೊಡದ್ರ ನೀ ಅಂತ ತಾಯ ನಾಯಿ ನಾವ್ನಿ.
ಹಾ ಮತ್ತ ಈಗ ಯಾಕೆ ತೆಗೆದು ಕೊಡಲಿ?
ಹಾ
ಮೊದಲು ಹೆಂಗ್ ತೆಗೆದು ಕೊಡ್ತೀನಿ ನಾನು ಹೆಂತ್ ಬರ್ಕಿತ್ತ ಮೊದ್ಲ. ಈಗ ನಾನು ನಾನು ಹೆಂಡತಿನ ಸೇರುವಲ್ಲಾಗೈತಿ, ಆಕೆ ಯಾಕೆ ಕೂತಿದ್ದ ಸೊಕ್ಕ ನಿನ್ನಲ್ಲಿ?
ಯಾಕ ಹೇಳ್ತನ ಕರ್ಕೊಂಡ್ ಹೋಗ್ಲ ನಾಲ್ಕು ದಿನ ಅದಕ್ಕ ಆಕಿನ ಯಾಕೆ ಸೇರಂಗಿಲ್ಲ ನಾನು?
ಹಾ ಮತ್ತ ಅಟ್ಟಿ ಇದ್ರ ತೆಗಿಸ್ಕೊಡ.
ಏ ದರೆಗೆ ದಗ್ದ ಮಾಡಣ ಮನ್ಯಾಗ.
ಯಾಕೆ ಯಾಕೆ ಮಾಡ್ತಾಳ?
ಹಾ ಆರ್ ತಾಸಿನ ತಕ ಬೀಳ್ತೀರಿ ಅಲ್ಲೇನ್ ಮತ್ ನನ್ನ ಬಾಯಿಗೆ ಬಂದ್ ಹೋಗ್ತತೇನ.
ನಿಂದಿಲ್ಲ ಮನಿ, ಈ ಮನಿಗೆ ಆಕಿನೂ ಆತೆ ಹಾಕಿದಾಳ. ನೀ ಏನಾದ ದಿಮಾಕ್ ಹೇಳ್ಬೇಡ.
ಹಾ ಆಗಾಕ್ತದಿ ಅಕ್ಕಳ ಅತ್ತಿ.
ಹಾ ಸಸಿಗೆ ಒಂದ್ ಕಾಲ್ ಬರ್ತೈತಿ.
ಈಗ ಈಗಿರ್ತ ಕಾಮ್ಗ ದುಡ್ದು ಅತ್ತಿ ಕೈಯಾಗ ರೊಕ್ಕ ಕೊಟ್ರ ಮಾಡ್ರ ಎಲ್ಲ ನಾಯಿ ಅತ್ತಿ ಅಕ್ಕಳ ಆಕಿನು.
ಓ ನಿನ್ನ ಕೈಯಾಗ ದುಡ್ದು ರೊಕ್ಕ ಕೊಡ್ಬೇಕು ಆತ.
ಹಾ
ನಿನ್ನ ಕೈಯಾಗ ನಾನು ಹೆಂಡತಿ ನಾನು ದುಡ್ದು ಕೊಟ್ಟೆ ಅಂತ ಮಳೆ ಹಂಗಾಕೈತಿ ಗೊತ್ತಾನ? ನಾ ದುರ್ಗೊಂಡ್ ಹೊತ್ಕೊಂಡ್ ಹೋಗುದು, ನಾನು ಹೆಂಡತಿ ಡೋಲಕ್ ಹಾಕೊಂಡ್ ಡ್ರುಗ್ನಕ್ ಡ್ರುಗ್ನಕ ತಾಕಿ ಮಾಡ್ದು, ನಾ ಚಟ್ ಮುರ್ಮುರ್ ಚಟ್ ಮುರ್ಮುರ್ ಬಡ್ಕೋತ್ ಮುಂದ್ ಹೋಗುದು.
ಹಾ ಹಂಗ ಹಂಗ ಮಾಡ್ಕೊತ ಹೋಗಕ್ಕೆ ಹೋಗಕ್ಕೆ
ಹಾ ನೋಡಿದ್ರ ಅವನು
ನೋಡ್ರಿ ಇಲ್ಲ, ಬರೇ ಯಾವತ್ತು ಜಗಳ ಜಗಳ ಆತು. ಏನ್ ಚಲೋ ಕೊಟ್ಟು ಕೂತೇವ ನಮ್ಮ ಅಪ್ಪ ಈ ಮನಿಗೆ ಒಟ್ಟು ಹೋಗ್ತಾನ ತಂಗಿ, ನಿನ್ನ ನಿಂದ ಕೈ ನಿಂದ ಬಾಯ ಅಂತ ಹೇಳಿ ಕೊಟ್ರ ಈ ಮನ್ಯಾಗ ಒಟ್ಟ ಹರ್ಯಾನ್ ಚಂತನ ಜಗಳ ಜಗಳ. ಇಬ್ರು ಅವ್ವ ಮಗ ಜಗಳ ಆಡ್ಕೋತ ಕುಂದ್ರಿ. ನಾ ಹೊಕ್ಕ ನಮ್ಮ ಅಪ್ಪನ ಮನೆಗೆ ಹೊಕ್ಕ.
ಏ ಏ ಹೊಕ್ಕ ತೆಗೆದು ಕೊಡ್ತಂತ ಹೇಳ್ ರೊಕ್ಕ.
ಹೋಗ, ನಾ ತೆಗೆದು ಕೊಡಂಗಿಲ್ಲ, ಕರ್ಕೊಂಡ್ ಬರಕ್ ಹೋಗ ನೀನ್ ಹೇಳ್ತೇನ ಹೋಗ ಯಾಕ.
ಏ ನೀನ್ ಅವನ ಹೊಕ್ಕಾಕ್ ಹೋದ್ರ ಬರಂಗಿಲ್ಲ.
ಹಾ
ನಿನಗ ಹೇಳ್ತೇನೆ ರೊಕ್ಕ ತೆಗೆದು ಕೊಡ್ತಂತ ಹೇಳ, ಬಾ ತಂಗಿ ಅಂತ ಹೇಳ.
ಬಾಳ ಹರ್ಕೋಬೇಡ ಗಂಟ್ಲ, ನಾ ತೆಗೆದು ಕೊಡಂಗಿಲ್ಲ ರೊಕ್ಕ ಎಲ್ಲ.
ಕೊಡಂಗಿಲ್ಲ. ಮತ್ ನನ್ ಹೆಂಡತಿನ ಈ ಮನ್ಯಾಗಿಲ್ಲ, ನಿನ್ನರ ಯಾಕಡೆ ಇಟ್ಕೊಲಿ?
ಯಾಕ ನನ್ನ ಮನಿ ಐತಿ, ನನ್ ಗಂಡನ ಮನಿ ಐತಿ, ನಾ ಇರಾಕಿಲ್ಲ, ನಿಂದೇನಾಯ್ತು?
ಎಲ್ಲಿ ನಿನ್ನ ಗಂಡನ ಮನಿ? ನಿನ್ನ ಅವನ ಹೋಗ.
ಹಾ
ನಿನ್ನ ಗಂಡಿರಾಗ ಒಂದ್ ಆಧಾರ್ ಕಾರ್ಡ್ ಮಾಡಿಸಿಲ್ಲ, ಒಂದ್ ಹೋಟೆಲ್ ಕಾರ್ಡ್ ಮಾಡಿಸಿಲ್ಲ. ನಲ್ವತ್ತು ವರ್ಷ ಇದ ಊರಾಗ ಜೀವನ ಮಾಡಿದೆ, ಏನು ಮಾಡ್ಕೊಂಡಿಲ್ಲ.
ಯವ್ವ
ಯವ್ವ ಹೊಂಟ ಕರಿಯಕಿನ
ನಾವ್ ಅದ್ರಂಗಿಲ್ಲ, ನೀನ್ ಹೇಳ್ತೇನ ಎಲ್ಲ ಕೊಡಂಗಿಲ್ಲ.
ಏ ತೆಗೆದ್ ಕೊಡ್ತತ್ ಹೇಳ. ಏನ್ ಪುಕ್ಷಾರ್ ತೆಗೆದ್ಕೊಡ್, ಸುಮ್ಮನೆ ಹೇಳ್ತೇನೆ ತೆಗೆದ್ಕೊಡಿ. ನೀನ್ ಹೋದ್ರ ಬರಂಗಿಲ್ಲಕ್ಕೆ ಕುತ್ತಿಗೆ ಹೆಚ್ಚಿಗ್ತಾನೆ ಹೇಳತ್ತೆ ತೆಗೆದ್ಕೊಡತ್ತೆ.
ಹಾ ಹಾ ಹೋಗೋಳಕ್ ನನಗೇನಾಯ್ತು? ನಾನ್ ನಿಂದ ಫೋನ್ ಕರೆ ನಾನು ಹಾಕಿ ರೊಕ್ಕ ತೆಗೆದು ಕೊಡಂಗಿಲ್ಲ, ಆಕಿ ನಾ ಕರೆಯಂಗಿಲ್ಲ ಎಲ್ಲ.
ಕೊಡಂಗಿಲ್ಲ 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 ಕೊಡಂಗಿಲ್ಲ. ಏನ್ ಹೇಳ್ತೇನೆ? ನನ್ನ ಮೇಲೆ ಕೈ ಮಾಡ್ತೀನಿ ನಿನ್ನ. ನಾನು ಹೇಳ್ತಿ ಬರ್ಲಿಕ್ಕರ ಐತಿದ ಇನ್ ಹತ್ತಿ ನಿನಗ ನನಗ ಬೆಂಕಿನ ಇನ್ನ
ಯವ್ವ ಬರ್ರಿ ಯವ್ವ, ಏನ್ ಮಾಡಂದಿದಿ? ಆ ನಿನ್ ಹೇಗ್ ಬರ್ದ್ರ ಏನ್ ಮಾಡಾದಿ? ಆ ಹಾ ಏನ್ ಮಾಡ್ತಿ ಮಾಡಕ್ಕೆ?
ನೀ ಐತ್ಲೆ ನೋಡ್ತೀನಿ ಹೆಂಗ್ ಬರಂಗಿಲ್ಲ.
ನನ್ ಗಂಡ್ರ ಮನಿ ಐತ, ಬಿಟ್ಟು ಹೋಗಂಗಿಲ್ಲ, ನಾ ಕುಂಡ್ರಾಕಿ ಇಲ್ಲೇ.
ನಿನ್ನ ನಿನ್ನ ತಿನ್ನಕ್ಕೆ ನಿನ್ ರೊಕ್ಕ, ನಿನ್ನ ಗಂಡನ ಪೆನ್ಸಿಲ್ ರೊಕ್ಕ ಗೊತ್ತು ತಿನ್ನಕಿತ್ತ.
ಹಾ ನಾ ಇಲ್ಲೇ ಕುಂಡ್ರಾಕಿ. ಹಾ ಹಾ ತಿನ್ನಕ್ಕೆ ನನ್ ಗಂಡ್ರ ರೊಕ್ಕ.
ನಿನ್ನವು ನೀನು ನಾನು ನೋಡೇ ಬಿಡುನು.
ಹಾ ಹಾಗೆ ಹೋಗ್ಲಿ. ಹಾ
ನಿನ್ನವು ನಮ್ಮ ಮಗ ಸಸಿ ಚೆನ್ನಾಗಿಲ್ಲ ಎಲ್ಲಾರು ತೆಗೆದುಕೊಟ್ರ ಈಕಿ ನನಗೆ ಬೇಕತ್ತ.
ಹಾ ಕಮ್ಮಗ ತೆಗೆದು ಕೊಡ ತಿಂದು ಡುಸ್ ಸತ್ ಬೀಳ್ಬೇಕತ್ತಾರ ಮನ್ಯಾಗ.
ಹಾ ನೀ ತಿಂದ ಡುಸ್ ಅಂತ ಬಿಳಕಿತ್ತ.
ಹಾ ದನಗಳು ಮೇವು ಇಲ್ಲ, ಮಿಡಿಚಿಲ್ಲ, ದಗದಿಲ್ಲ, ಬಗಸಿಲ್ಲ, ತೆಗದಾನೆ ಹೆಂಗ ನೋಡ್ ಕಾಲಾದಿ.
ಹಾ ನೀ ತೆಗ್ದನಿ ಹೆಂಗ್ ನೋಡ ಕಾಲದಿ.
ಹಾ ಆಗ ನೀನ ಹೋಗ ನಾಯೇ ಯಾರಿಗಾರ ಕಲ್ಸಿ ನಿನ್ನ ಹಂಗ.
ಮಾತಾಡ್ಬೇಡ.
ನಿನ್ನ ಐತ್ ನಿನ್ನ ಬರ್ತ ನಿನ್ನ ನಾವು ನಿನ್ನ
ಹಾ ಹೋಗ, ಬರಕ್ಕೆ ಹೋಗ.
ಹುಡುಗಿಯರೇ ಜಗಳ ಮಾಡಿ ಬಂದ ಮನ್ಯಾಗ ಕೂತ ಅವಾಗ ಹಡ್ಸಿಗಂಡಗ್ ಹೇಳಿನ್ಯಾ ಮದ್ವಿ ಮಾಡೋದು ಬ್ಯಾಡು ಅಂತ ಹೇಳಿಕರಿಂದ ಬಡ್ಕೊಂಡ್ ಹೇಳಿ ಒಟ್ಟ ನನ್ನ ಮಾತ ಕೇಳಾಕ ತಯಾರಿಲ್ಲ. ಅಲ್ಲ ನಮ್ಮ ಮಗಳನ್ನ ಕುತ್ತಿಗೆ ಕೋದಿಟ್ಟು ನಾವು ಮದ್ವಿ ಮಾಡ್ಕರಿಂದ ಮದ್ವಿ ಮಾಡ್ಲಾರ್ದ ತಣ್ಣಗ ಇದ್ದಿರ್ತ ಕಡೆ.
ಹ್ಮ್ ಗಂಡ ಬೇಕಪ್ಪ ಅಂತ ಹೇಳಿ ನಿನ್ ಎದಿ ಮ್ಯಾಲ ಕೂತೀನಿ ನೋಡಪ್ಪ. ನನ್ನ ಲಗೂಟ್ನ ಹಂಪ್ ಹರಿಬೇಕಂತ ಹೇಳಿ ಅಂತ ಮನಿ ಕೊಟ್ಟು ಕೂತೆ.
ಹೌದು ವಾ, ನೀ ಅನ್ನುವಂಗ ಆಗೇತಿ. ಯಾಕಂದ್ರ ಮಾಡಿ ಕೂತಿಲ್ಲ. ಅಲ್ಲ ನೀನ್ ಕೂಡ ಜಗಳ ಯಾರು ಮಾಡ್ರು, ಏನ್ ಆಸ್ತಿ ಮಾಡ್ಲು, ಏನ್ ನಿನ್ ಗಂಡ ಜಗಳ ಮಾಡಿದ್ವ ನೀನ್ ಕೂಡ?
ನಾನು ಜೋಡಿ ಅಲ್ಲೋಯಪ್ಪ, ಎಂದಾರ್ ಮನಿಗ್ ಹೋಗಿ ಕಾಲಿಟ್ಟ ಅಂದಿಂದ್ರ ಒಟ್ಟ ನೆಮ್ಮದಿನ ಇಲ್ಲ ಮನ್ಯಾಗ.
ಹಾ
ಒಟ್ಟ ಅವ್ವ ಮಗ ಒಟ್ಟ ಹುರ್ರತ್ ಜಗಳ ಚಾಲು, ಹೊತ್ತೇರಿ ಹೊತ್ ಮನ್ಗುತಾನ.
ಯಾಕ ಅಂತದ್ ಅವ್ರ ಏವ ಅವ್ರ ಅವ್ರ ಜಗಳ ಆಡೋರ್ರಾಕ ನಿನಗೇನ್ ಆಗ್ಬೇಕಾಗೈತಿ? ಸುಮ್ ಇರ್ದ್ಲ ನೀ.
ಹೆಂಗ್ ಸುಮ್ಮಿರ್ತಾರು? ಆಕೆ ಅವನ್ ಬಡಿತಾಳ, ಆ ಆಕೆನ್ ಬಡಿತಾನ. ಆ ಮುದುಕಿ ಬಾಳ್ ಬೆರಿಕೈತೆ ಅದ. ಆ ನನ್ ಕಣ್ಣಿಟ್ರ ಸೇರಂಗಿಲ್ಲ. ನನ್ನ ನನ್ನ ಗಂಡನ್ ನೋಡ್ರಂದ್ರ ಕೆಂಡ ಕಾರ್ದಂಗ್ ಮಾಡ್ತಾಳ. ಸಾಕಾಗೈತ್ ನನಗ ಆ ಮನ್ಯಾಗ.
ನಿನ್ನ ಗಂಡ ನೀನವ್ರೆ ಚಲೋ ಅದಿರಲ್ವ ಹಂಗಾದ್ರ?
ಎದ್ರ ಚಲೋ ಬಿಡಯಪ್ಪ, ನನ್ನ ಮಾತು ಕೇಳ್ತಿತ್ತಂದ್ರ ನನ್ನ ಗಂಡ ನಾ ಯಾಕೆ ಜಗಳಾಡಿ ಓಡಿ ಬರ್ತೇನಿ? ತಾಯಿ ಮಾತ ಕೇಳ್ತೈತಿ.
ಎಲ್ಲಾ ನಾಯಿ ಅಂತ ಹಡ್ಸಿಗಂಡ ತಂದ ಕೆರಿಂದ ಅವಳು ಒಳೆ ಮಾಡಾಕ್ ಹತ್ತಾಳ ಆಕಿನೂ ಸಣ್ಣಂಗಿ.
ಇಲ್ಲೇ ದುಡ್ಕೋತ ಮಾಡ್ಕೋತ ಎಂತ ಚಂದ ಇದ್ದಿದ್ನೆ ನನ್ ಕ್ವಾಟ್ ಕೂತಿ. ಆ
ಇರ್ಲಿ ಹೇಳುವ ನೋಡುನು, ಅವ್ ಕೊಡಿಸಿದ ಅವನಲ್ಲ ಅವನು ಮೊದಲು ಹಿಡ್ಕೋತಾನ, ಅವ್ರ ರೊಕ್ಕ ತಾಕಿ ಕರೆಸ್ತನ ಅವನಿಲ್ಲಿ ಕರೆಸಿ ಬರಬರಿ ಮಾಡ್ತಾನ.
ಒಬ್ಬ ಮಗ ಒಬ್ಬ ಮಗ ಹೊಂಟ್ ಹೋಗ್ತಾನ, ನಿನ್ ಕೈ ನಿನ್ ಬಾಯ್ ಅಂತೇಳಿ ನಾನು ಹೋಗ್ದಂಗಿದ್ನ. ನಾ ಯಾರ್ ಹಾಕಿದಿಲ್ಲ ನನ್ನ.
ಏವಾ ಚಲೋ ಮಣಿತನ ಐತೆ ಅಂತ ಹೇಳಿ ನಾವು ಎಲ್ಲಾರು ಕೂಡಿ ಮಾಡೇದೇವಳ, ಏನ್ ಮಾಡೋದು ನೋಡುನು ಕೇಳೋಣಲ್ಲ, ಇನ್ನ ಈಗೇನಾಗೈತಿ.
ಹೆಂಗ್ ಮಾಡ್ತೆ ಹೆಂಗ್ ಬಿಡ್ತಿ ನನಗ್ ಗೊತ್ತಿಲ್ಲಪ್ಪ, ಏನ್ ಮಾಡ್ತಿ ನೋಡು.
ಅವನು ಮೊದಲು ಕರ್ಕೊಂಡು ಬರ್ತಾನ ಇಲ್ಲಿ. ಹಾ ಆಟ ಹಚ್ಚ ನಾನು ಎಲ್ಲರೇ.
ಶಿರ್ಷ್ಯಾ, ಏ ಶಿರ್ಷ್ಯಾ,
ಯಾರ ಹಂಗ್ಯಾಕ್ ಚೀರಾಡತ್ತೀರಿ? ಏನಾಗೈತಿ?
ಯಾಕೆ ಗುರ್ತಾತ್ವಲ್ಲೇನ?
ತಮ್ಮ ಈಗ ಹೆಂಗ್ ಕೂನ್ ಹತ್ತಿ ಮದ್ವಿ ಮಾಡಿದ್ಲ, ಎಲ್ಲ ಹೊತ್ತು ನಿಂತ ಮಾಡಿದ್ಲ, ಮರ್ತಾನ ಈಗ ಮಾವಳ ಮರ್ತಾನ. ಇದ ಅದ್ರದು ಇದು ಬೀಜ ಇದು.
ಸುಮ್ಮಕೊಂಡ್ರ ನೀನ ಇದ್ಯಾದ್ರ ಮಾವ ತನ್ನ ಮಗಳ ಬ್ಯಾರೆದವ್ ಕೊಟ್ಟ ಕಿಸಿಂದ ಮತ್ ಬ್ಯಾರೆ ಹೆಣ್ಣು ಕೊಡ್ಸ್ಯಾನ. ಹೋಗ ನೀನು ಹೋಗ.
ವಾದ್ದ ಮೈಯಾಗಿನ ಎಲ್ಲವ ಮುರಿತನ. ಯಾಕೆ ಹುಡುಗಿನ ಬಡಿದಿ? ಆ ಎದಕ್ಕೆ ಆಕಿ ಜೋಡಿ ಜಗಳ ಮಾಡ್ತಿ? ಹುಡುಗಿ ಅಳ್ಕೋತ ತವ್ರ ಮನ್ಯಾಗ ಹೋಗ್ಕೋತೈತಿ, ನಿನಗ್ ತಿಳಿಯಂಗಿಲ್ಲನವ? ನಡುವಾಗಿ ಹೆಣ್ಣು ಕೊಡಿಸೇನಿ, ಅವ್ರ ಮಖಕ್ ಮಸಿ ಹತ್ತೈತಿ ಅಂತ ತಿಳಿಯಂಗಿಲ್ಲ. ಅವ್ವ ಮಗ ಇಬ್ರು ಕೂಡಿ ಡಂಗ್ ಹಚ್ಚಾರ ಇಲ್ಲಿ. ಆ
ನಾ ಯಾರ ಮಕಕ್ಕ ಮಸಿ ಬಡಿ ಹೆಣ್ಮಗಳಲ್ಲಪ್ಪ, ಆಕಿಗೆ ಐದು ಬಾಳ್ ಹಚ್ಚಿಲ್ಲ, ಆಕಿಗೆ ಯಾಕ
ಏ ಬಾಯ್ ಮುಚ್ಚ ಅವ್ ಒಂದ್ ಮೈಯಾಗಿನೆಲ್ಲ ಮುರಿ ಅಂತ ನೋಡಿಲಿ ಕೊಟ್ಟದಿ ಹಿರಿಯಾಗದಿ ಮದುವೆ ಮಾಡಿ ಮರುಕ್ಷಣ ನಿನಗ ನನಗ ಸಂಬಂಧ ಮುಗೀತ. ಇನ್ನು ನಿನಗ ನಮ್ಮ ನಮಗ ನಾ ಹೊಟ್ಟೆ ಬಡಿತನು ಅದನ್ನ ಬಿಟ್ಟು ನಾ ಮದುವೆ ಮಾಡಿ ಹಿರಿಯದನಿ ಏನ್ ಬೇಕಾದ್ ಮಾಡ್ತತಿ ಅಂದ್ರ ಇದೇನ್ ನಡೀದಿಲ್ಲ ನಮ್ಮ ಊರಾಗ. ಅದ್ ನಿನ್ನ ಊರಾಗ ಪುಡಾಡಿಕೆಲ್ಲ, ನಮ್ಮ ಊರಾಗ ನಿನ್ನ ಊರಾಗ ನೀ ಎಟ್ ಪುಡಾರಿದಿಲ್ಲ, ಇಲ್ಲಿ ನಾವು ಅಟ್ ಪುಡಾರಿನದೀವು. ಬಂದಾನ ಇಲ್ಲಿ ಹಿರಿಯಾಗಿ ಓಡಿ.
ಬರಕ್ರೆ ಬರ್ರಿ, ನಮ್ಮ ಊರಿಗೆ ಹೇಳ್ತಾನ.
ಲೇ ನಿನಗ ಅವ್ರ ಮರ್ಯಾದೆ ಕೊಡ್ಲಿಲ್ಲ ಅಂದ್ರ ನನ್ನ ಮಗಳ್ ಇಲ್ಯಾಕ ನಡ್ಸಲಿಲ್ಲ? ನಡಿ ಬರ್ತಾರ ತಾನ. ಹಂಗಿತ್ತಂದ್ರ
ಹೆಂಡತಿನ ಕಾಣಕ್ಕೆತ್ತ ನಡಿ.
ಏ ಮಾವ ನಿಂದ್ರಿಲಿ, ನಾನ್ ನಿನಗೇನು ಮಾತಾಡೇನೆ, ಇವಂಗ್ ಮಾತಾಡೇನೆ, ನಾನ್ ನಿನಗೇನ್ ಮಾತಾಡಿಲ್ಪ. ಬಾ ಮಾವಾನಿ.
ಏ ಅವಂಗ ಮಾತಾಡುದು ಒಂದ, ನನಗ ಮಾತಾಡುದು ಒಂದ, ನಾಳೆ ನನಗೂ ಹಿಂಗ ಮಾತಾಡವಲ್ಲ ನೀ.
ಹಂಗ್ಯಾಂಗ ಒಂದ ತಿಳ್ಕೊತಿ ಮಾಮ? ಆ ಹೊಸದ್ರ ಅವನ ತಿನ್ಬೇಕು ಹೊಟ್ಟಿ ಊಟ, ನೀ ಹಸದ್ರ ನಿನ್ ಹೊಟ್ಟಿ ನೀನ ಉಣ್ಬೇಕ. ಅವಂಗ್ ಮಾತಾಡಿದ ನೀನೇ ಯಾಕ ಮಾತಾಡ ತಿಳ್ಕೊತಿ? ಬರೋ ಮರ ನಿನಗ್ ಮಾತಾಡಿಲ್ಲ. ಏಯ್ ನೀನು ಬಾ, ನೀ ನಡಿ ಇಲ್ಲಿದೇನ, ನಿಂದ ಮುಗ್ದತಿ ಬರ್ರಿ.
ಏ ಅವ ಹಿರಿಯಾದ ಎಟೋ ಆಗ್ಲಿ, ಅವನ ಬಿಟ್ಟು ಹೋದ್ರ ಏನ್ ಹೇಳಾಕ್ತಿದೀನಿ?
ಅಯ್ಯ ಬಿಡ್ರಿ.
ಏ ಎದ್ರ ಹೇರ್ತಾನ್ರಿ, ಎದ್ರ ಹೇರ್ತಾನ ಮಾ ಅತ್ತಿ ನೀವ
ನೋಡ್ರಿ ಇಲ್ಲಿ, ಮೊದಲ ಕೊಡ್ಸಾಗ ಮಾಡಾಗ ನೀವೇನ್ ಬಂದಿದ್ದಿಲ್ಲ, ಅವ್ರ ಬಂದಿರ, ಅವ್ರ ಹಿರಿಯರ.
ಅಂದ್ರ ಮಾಡ್ಕೊಂಡ್ ಗಂಡನ ಮೇಲೆ ವಿಶ್ವಾಸ ಇಲ್ಲ. ಮೂ ಒಂದ್ ಎರಡ್ ದಿವ್ಸ ಮದ್ವಿ ಓಡ್ಯಾಡಿ ಹಿರ್ತಾನ ಮಾಡಿದ್ಕ ಅವ್ ಅವನ ಮೇಲೆ ವಿಶ್ವಾಸ ಐತೆ ನಿಂಗ? ನೋಡಿಲಿ ಎಂತ ಹಿರಿಯರೆಲ್ಲ ಮನಿ ವಾಟಾಯಿ ಮಾಡ್ತಾರ. ಬಾ ಬಾ ಗೊತ್ತ.
ಬಿಡ್ರಿ ಬಿಡತ್ ಹೇಳತ್ತೇನೆ.
ಏ ಏನು ನೀನು ಏನು ನಿನಗ ಬುದ್ಧಿಯರಿ ಐತಿಲ್ಲ ಹೊತ್ತನ್ನ ಎಲ್ಲಿ ಏನವ್ವ ಹೆಣ್ಮಗಳ ನೀನು ಏನ ಗಪ್ಪ ನಿಂತಿಲ್ಲ
ಆ ಹೆಂಗ ಮಾತಾಡ್ತಿ?
ಏ ಅಕ್ಕಿಗೇನ್ರಿ ಮುದೋಡಿ ಅದಕ್ಕೆ ಏನ್ ತಿಳಿಯಂಗಿಲ್ಲ. ನಾ ಅದನ್ ಬರ್ರಿ ನೀವು ಎದ.
ನೋಡಿಲ್ಲಿ. ಏ
ಅಲ್ಲೋ ಹಳ್ಯಾಣ ಹೇಳಕತ್ತನ್ಲ, ನಿಂದೇನ್ ಕೆಲಸ ಇಲ್ಲ ಅಂತೇಳಿ. ಮಾವ ಹಳ್ಯಾ ಹೆಂಡತಿ ಒಂದಾದ್ರಿ, ನಂದೇನೈತಿ ನಡ್ಬಾರಿ ಕೆಲಸ, ನಾ ಹೊಕ್ಕನಲ್ಲಿನ.
ಏ ಹೋಗ್ಲಿ ಬಿಡ್ರಿ ಮಾವ, ಹೋಗ್ಲಿ ಬಿಡ್ರಿ.
ಏ ಏ ಸುಮ್ಮನೆ ಏ ನಿಲ್ಲ ನೋಡಿಲ್ಲಿ, ನಿನಗ ಮರ್ಯಾದೆ ಕೊಡ್ಲಿಕ್ಕ ನಾವ್ಯಾಕೆ ಇಲ್ಲಿ ಇರ್ಬೇಕಾಗೈತಿ?
ಏ ನನ್ನ ತಮ್ಗ ಈ
ನಾವು ಬರ್ತೀವಿ ನಡಿ.
ಹೋಗಕ್ಕೆ ನೀನು ಹೋಗ ಹೋಗ ನೀನು
ಹಾ
ಏ ಬಾಡ್ಯ ಬಾಡ್ಯ, ನನ್ನ ತಮ್ಗ ನೀ ಕಿಮ್ಮತ್ ಕೊಡದ್ರ ನಾನು ಇರಂಗಿಲ್ಲ, ಹೊಕ್ಕ ನಾನು.
ಹೋಗ.
ಹಾ.
ಅಲ್ಲಿ ಎಲ್ಲಾರು ಹೋಗಿ ಬಿಡ್ರ. ಏ ಮಾವ ತಪ್ಪಾಗೈತಿ ಬರ್ರಿ. ಏ ಮಾವ, ಏ ಮಾವ, ಇಬ್ರು ಮಾವ ಬರ್ರಿ, ತಪ್ಪಾಗೈತಿ ಬರ್ರಿ ಅಪ್ಪ, ತಪ್ಪಾಗೈತಿ.
ಏನಾತ? ಏ ನಮ್ಗೇನು ಸಂಬಂಧ ಇಲ್ಲಲ್ಲೋ ನಿನಗ?
ಯಾ ಹಂಗೇನೋ ಸಿಟ್ನಾಗ ಅನ್ಯಾಳ ಮಣಿ ಮನ್ಯಾಗ ಏನ್ ಜಗಾಡ ಅಂತೆ, ಅದಕ್ಕ ನೀವು ಯಾರ ಸಿಟ್ಟಾಗ ಹೋಗ್ಬಿಡ್ದಾನ.
ಏಯ್ ಕಿಲಿಬಿ, ತಂದೆ ತಾಯಿ ಸತ್ರು ಸ್ವಾದರ ಮಾವ ಇರ್ಬೇಕತ್ತಾರ. ಗಂಡ ಸತ್ತ ಹೆಣ್ಣ ಮಗಳ ಹಳ್ಯಾ ಹಂಗ ತಿರುಗ್ತಾನ ಅಂತೇಳಿ ಸಾವಿರ ಸುಳ್ಳು ಹೇಳಿ ಈ ಬಂಗಾರ ಅಂತ ಹುಡುಗಿನ ನಿನ್ನ ಬಾಳ್ಯಕ್ಕೆ ಗಂಟೆ ಹಾಕಿದ್ರ ಅಕ್ಕಿಗೂ ಕಿಮ್ಮತ್ತಿಲ್ಲ, ನಡ್ಬಾರ್ಕ್ ನನಗೂ ಕಿಮ್ಮತ್ತಿಲ್ಲ, ಅವಗೂ ಕಿಮ್ಮತ್ತಿಲ್ಲ ಅಂದ್ರೆ ಈ ಜೀವನ ಆತಾರಲ್ಲಿ. ನಿನ್ನಂಗ ತಿಪ್ಪಿ ಮೇಲೆ ತಿರುಗಾಡು ನಾಯಿ ಜೀವನ ಮಾಡ್ತೈತಿ. ಏನೋ ಇರ್ಲಿ ಪರದೇಶ ಅಂತೇಳಿ ಮದ್ವಿ ಮಾಡಿ ಕೊಡಂತ್ಲೆ ಹುಂಜಿಗೆ ಹರಿ ಬಂದಂಗ ಆಗೈತ್ಲ. ಹಾಗೆ ಹೋಗೆ ಯಾರು ಬರ್ತಾರೋ ನಡ್ರಿ ಹೋಗುನು.
ಏ ತಪ್ಪಾಗೈತ್ರಪ್ಪ, ಕಾಲ್ ಬೀಳ್ತಾರ. ಆದ್ರ ಮತ್ ನೀನೇ ಹೇಳತ್ತಿದಿ ಅವ್ವ ಅಪ್ಪ ಸತ್ರ ಸೋದ್ರ ಮಾವತ್ ನೀನೇ ಬಿಟ್ಟು ಕೈ ಬಿಟ್ಟು ಹೋದ್ರೆ ಹೆಂಗ್ ಮಾವ?
ಆ
ಏ ತಮ್ಮ, ಆ ಬುದ್ಧಿ ಆಗ ಬರ್ಬೇಕಾಗಿತ್ತಲ್ಲ ಅಲ್ಲಿ ಬಾಗಿಲಿಗೆ ಬಂದ ಮೇಲತ್ತ.
ಏ ಅಲ್ ನಮ್ಮ ಮಾವ ಹೇಳಿಗಪ್ರಿಲ್ಲ, ಮಾವನ ಒಂದ್ ಮಾತು ಕೇಳ್ತಾನ.
ಈಗ ಈಗ ತಪ್ಪಾಗೈತೆ ಅಂತ ಕೇಳ್ರಿ, ಯಾರು ನಿನ್ ನಂಬತಾರ? ಮಾವೇನ್ ಹೇಳ್ತಾನೋ, ನಾ ಬ್ಯಾರೆ ಆಯ್ತು ಈಗ ಮತ್ ಮಾವ
ಮದ್ವಿ
ಅವ್ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರಿದ್ದಂಗ.
ಹೇಳ್ತಾನ.
ನೀ ಸೋದ್ರ ಮಾವ ತಂದೆ ತಾಯಿ ಇದ್ದಾಗಲ ಮಾವ
ಮತ್ತ ಇನ್ನರೇ ಬಾಳೆಕ್ ಹಸ್ತಿಲ್ಲೋ, ಆ ಹುಡುಗಿಗೆ ತೊಂದ್ರೆ ಕೊಡಂಗಿಲ್ಲ.
ಬಾಳ್ಯಾಕ ಹತ್ತನ್ಲಮ್ಮ. ಎಲ್ಲಿ ಮಾಮ ಒಟ್ಟ
ಗಂಡ ಸತ್ತ ಹೆಣ್ಮಗಳ ಅಂತ ಹೇಳ್ಕರಿಂದ ನಂಬಿ ನಾವ್ ಹೆಣ್ಣು ಕೊಟ್ರ ನಿನಗೂ ತಿಳಿಯಂಗಿಲ್ಲನ್ವಾ ಹೆಣ್ಮಗಳ?
ಎಣ್ಣ, ಆಕಿ ನಿನ್ನ ಮಗಳಲ್ಲ, ಆಕಿ ನನ್ನ ಮಗಳ. ನಾ ಮಗಳ ಗತೆ ನೋಡ್ಕೊತಾನ. ಹಂಗ ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡಪ್ಪ.
ನೀ ಏನ್ ನೋಡ್ಕೋತಿ? ಗಂಡದ ನಾ ನೋಡ್ಕೋತ್ನ ನಡಿ.
ನಾವ್ ಅಲ್ಲೇ ಅಲ್ಲೆಪ್ಪ. ಹ್ಮ್, ನಾ ತವ್ರ ಮನಿಗೆ ಬರ್ತೇನ.
ಏ ಮಾವ ಅಲ್ಲಿ ಏನಾಕತ್ತಳ ಆಕಿ?
ದೊಡ್ಡವ್ರು ಮಾತಾಡಾಗ ಸಣ್ಣವ್ರು ನಿಮ್ದು ಏನ ದಗದಿಲ್ಲಿ? ಆ ಮತ್ತೆ ನೀ ಹಿಂಗ್ ನಡು ಬಾಯ್ ಹಾಕಂತ ವಲ್ಲೆ ಅಂದಳಾಕಿ.
ಮತ್ತ ಆಕಿ ಅಲ್ಲಿ ಆಯ್ತಾಳ.
ತಂಗಿ, ಅಕ್ಕ, ಬಾಯಿಯೊಳಗೆ ಬಣ್ಣ ಹಚ್ಚಿ ಮಗಳಂಗ ನೋಡ್ಕೋತನಂದ್ರ ಜೀವನ ಅಲ್ಲ, ಮಗಳಂತ ತಿಳ್ಕೊಬೇಕ.
ಹ್ಮ್, ಹೇಳ
ಆಕಿ ನಿನ್ನ ಅತ್ತೆಲ್ಲ ಅವ್ವತ್ತ ತಿಳ್ಕೊತಾಳ.
ತಮ್ಮ, ಇನ್ ಏನಾರ ತಕ್ರಾರ್ ಬತ್ತಂದ್ರ ಅಟ್ಟ ಕೇಳ, ನಾನು ಆಕಿನ್ ಚಂದ ಕಣ್ಣ ಕಣ್ಣಿಟ್ಟು ನೋಡ್ಕೊತಾನ.
ಇನ್ನ ಮೇಲೆ ಎಲ್ಲರ ಜಗಳ ಮಾಡ್ರಿ ಅಂದ್ರ ನನ್ನ ಮಗಳ ಕರ್ಕೊಂಡ್ ಹೋದ್ರ ಹೊಳ್ಳೆ ಕಳ್ಸಂಗಿಲ್ಲ ನಾ ಮತ್ತ.
ಹಾ, ಒಟ್ಟ.
ಆತಳ್ರಿ ಮಮ್ಮ.
ಹಾ,
ಆಯ್ತ್ ನಡ್ರಿ ಮನಿಗ್ ನಡ್ರಿ.
ಅಲ್ಲೋ, ನಿಮ್ಮ ಮಾವನ ಕಾಲ್ ಬೀಳ್ ತಪ್ಪಾತಂದ.
ತಪ್ಪಾಗೈತಲ್ರಿ ಮಮ್ಮ.
ಏನ್ ಕಾಲ್ ಬೀಳ್ಬೇಡ ನಡ್ರಿ.
ಕಾಲಿ ಬಿದ್ದು ಕಾಲುಂಗುರು ಚಟ ಐತಿ ಅತ್ ನಿಮ್ಮ ಅವ್ವ ಆಗಾಗ ಹೇಳ್ತಿದ್ಳು, ಅದನ್ನ ಕರೇನ ಮಾಡ್ದೇನ?
ಯಾವಾಗ ಹೇಳಿದಿ?